ದುಡ್ಡ ಮತ್ತು ಬ್ಲಡ್ ಎರಡು ಸಂಚಾರ ಆಗ್ತಾ ಇರಬೇಕು ಏನ್ರಿ? ನಾನು ದುಡ್ಡು ಗಳಸಕ್ ಬೇಡ ಅನ್ನಂಗಿಲ್ರಿ, ಗಳಿಸ್ರಿ. ಹೆಂಗ್ ಗಳಿಸ್ರಿ? ಬ್ಯಾಂಕಿನಾಗರ ಇಡಿ, ತಿಜೂರ್ಯಾಗರ ಇಡಿ, ಎಲ್ಲರ ಗಂಟು ಕಟ್ಟಿಡಿ, ಇಡೀ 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 ಸಿಗ್ಲಾರ್ದಂಗ ಅಟ್ಟ ಇಡಿ. ಯಾರಿಗೆ ಸಿಕ್ಕಿರ್ಬಾರ್ದ್ರಿ? ಇಡೀ ಸಿಕ್ಕಲಾರ್ದ. ಭಾಳ ಮಜಾ ಭಕ್ತರು ನಮ್ಮ ಮಂದಿ. ಹೊಸ ಮನಿ ಕಟ್ಸಿರ್ತಾರ್ರಿ ಏನ್ರಿ ವೀರೇಶಣ್ಣವ್ರು, ಹೊಸ ಮನಿ ಕಟ್ಸಿರ್ತಾರ. ನಮ್ಮ ಬಸಯ್ಯಜ್ಜವ್ರಂತವ್ರನ್ನ ಪೂಜ್ಯ ಗುರುಗಳನ್ನ ಮನಿಗೆ ಕರ್ಕೊಂಡು ಹೋಗಿರ್ತಾರೆ, ಮನಿಗೆಲ್ಲ ಅಡ್ಡಾಡಿ ತೋರಿಸ್ತಾರ. ಮೊನ್ನೆ ಒಂದು ಕೋಟಿ ರೂಪಾಯಿ ಕೊಟ್ಟು ಕೊಡ್ಸಿನ್ರಪ್ಪ ಮನಿನ, ಹೆಂಗೈತಿ ನೋಡ್ರಪ್ಪ ಅಂತ ಎಲ್ಲ ಅಜ್ಜೋರಿಗೆ ಅಡ್ಡಾಡಿ ಅಡ್ಡಾಡಿ ಎಲ್ಲಾ ರೂಮ್, ಅಪ್ಪೋರ ಇದು ಬೆಡ್ರೂಮ್ ಐತ್ರಪ್ಪ, ಇದು ಹಾಲ್ ಐತಿ, ಎಲ್ಲಾ ರೂಮ್ ತೋರಿಸ್ತಾರ. ಸ್ವಲ್ಪ ನನ್ನ ಕೈ ಎತ್ತರೇವ ನೀವು, ಟ್ರಿಜುರಿ ಚಾವಿ ತೆಗೆದು ಅಪ್ಪೋರ ಇದು ಬಂಗಾರ ಐತ್ರಿ, ರೊಕ್ಕ ಐತಿ ಅಂತ ಒಬ್ರು ತೋರ್ಸಿರೇನ? ಹ್ಮ್, ಭಾಳ ಮಜಾ ಐತಿ ನೋಡಿ. ಈಗ ಹೊಸ ಒಂದು ಹುಟ್ಟೇವ್ರಿ ಮನಿ ಮತ್ತಾರೆ ಎಂಟ್ರೆನ್ಸ್ಗೆ ಒಂದು ಸಿಟ್ ಔಟ್ ಅಂತ ಮಾಡಿರ್ತಾರೆ, ಹೌದಲ್ರಿ? ಸಿಟ್ ಔಟ್ ಯಾಕೆ ಬಂದವ್ರು ಜಲ್ದಿ ಗೆಟ್ ಔಟ್ ಅಂತ, ಜಲ್ದಿ ಹೋಗಿಬಿಡಿ ಅಂತ. ತಾಯಿ ನೆನಪಿಟ್ಟುಕೊಳ್ಳಿ, ದುಡ್ಡು ಬ್ಲಡ್ಡು ಎರಡು ಸಂಚಾರ ಆಗ್ತಾ ಇರಬೇಕು. ಹೆಂಗ್ ಸಂಚಾರ ಆಗ್ತಾ ಇರಬೇಕು? ಈಗ ಒಬ್ಬವನು ಹೋಟೆಲ್ ಇಟ್ಟಿದ್ದಾನೆ, ಹೋಟೆಲ್ ಅಪೋಸಿಟ್ ಎದುರಿಗಿನೇ ಒಬ್ಬವನು ಮೆಡಿಕಲ್ ಶಾಪ್ ಇಟ್ಟಿದ್ದಾನೆ. ಈ ಚಾದ ಅಂಗಡಿಯವನಿಗೆ ಚಾ ಸೋಸಿ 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 ಏನು ಬಂದದ್ರಿ? ಸೊನ್ನೆ ನೋಡಟ ಅಲ್ಲಮ್ಮ ಅದನ ಅಂತಾನೆ, ಕಣ್ಣಿನ ಕರುಳ ಹರಿದವರ, ಮನದ ತಿರುಳ ಹುರಿದವರ, ಮಾತೀನ ಮೂಲ ಬಲ್ಲವರ ಎನಗೊಮ್ಮೆ ತೋರಾಗು ಹೇಶ್ವರ ಅಂತ. ಕಣ್ಣಿನೊಳಗ ಸೊನ್ನಿ, ಕೈಯೊಳಗ ಸೊನ್ನಿ, ಬಾಯಿಯೊಳಗ ಸೊನ್ನಿ ಅದಲ್ಲ, ಹಿಂಗಂತಾನೆ. ಏನಂತಾನೆ? ತೆಲ್ಲಿಯೂ ಬರ್ತದ. ಅವನು ಚಾದ ಅಂಗಡಿಯವ ಬಂದು ಮೆಡಿಕಲ್ ಶಾಪಿಗೆ ಬಂದು, ಅಣ್ಣ ಒಂದ್ ಚಲೋ ಗುಳಿಗೆ ಕೊಡಪ್ಪ. ಯಾಕೆ? ಚಾ ಸೋಸಿ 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 ತೆಲ್ಲಿಯೂ ಬಂದದ. ಅವನು ಚಲೋದೊಂದು ಗುಳಿಗೆ ಕೊಟ್ಟ, ಒಂದು ಹತ್ತು ರೂಪಾಯಿ ಕೊಟ್ಟ. ಆ ಗುಳಿಗೆ ಅಂಗಡಿ ಅವ ಅಲ್ಲಿಗೆ ಹೋದ. ಯಾವನ್ ಬಲ್ರಿ? ಚಹಾದ ಅಂಗಡಿ ಅವನ್ ಬಲ್ಲಿ. ಅಣ್ಣ ಗುಳಿಗೆ ಕೊಟ್ಟು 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 ಏನು ಸಾಕತ್ತದ? ತೆಲ್ಲಿನೂ ಸಾಕತ್ತದ, ಚಲೋ ಸ್ಪೆಷಲ್ ಚಹಾ ಮಾಡು ಅಂತಾನ. ಅವನ ಬಲ್ಲಿ ಗುಳಿಗಿತ್ತು ನುಂಗ್ಲಿಲ್ಲ, ಇವನ್ ಬಲ್ಲಿ ಚಾ ಇತ್ತು ಕುಡಿಲಿಲ್ಲ. ಅವನ್ ದುಡ್ಡು ಇವನ್ ಬಲ್ಲಿ, ಇವನ್ ದುಡ್ಡು ಅವನ್ ಬಲ್ಲಿ, ನಿಮ್ಮ ದುಡ್ಡೆಲ್ಲಿ? ನಿಮ್ಮ ದುಡ್ಡೆಲ್ಲಿ? ನಿಮ್ಮ ದುಡ್ಡು ಇಲ್ಲಿಗೆ ಬರಬೇಕು. ಮನೆಗೆ ಮಾಡಿದ್ದು ಬಿತ್ತು, ಮಠಕ್ಕೆ ಮಾಡಿದ್ದು ಎತ್ತಂತ ಏನ್ರಿ? ಅದಕ್ಕೆ ನಮ್ಮಲ್ಲಿ ದುಡ್ಡು ಇದ್ದಾಗ ದುಡ್ಡು ಇದ್ದಾಗ ಅದು ಸದ್ದು ವಿನಿಯೋಗ ಮಾಡಿಕೊಳ್ಳಬೇಕು. ಅದಕ್ಕೆ ಅಂತಾನ ಅಲ್ಲಮ, ಭೂಮಿ ನಿಂದಂತೀಯಪ್ಪ, ಅದು ನಿಂದಲ್ಲ. ಹಣ ನಿಂದಂತಿ, ಅದು ನಿಂದಲ್ಲ. ಕಾಮಿನಿಯು ನಿನ್ನವಳಲ್ಲ, ಮಾಡಿಕೊಂಡ ಹೆಂಡತಿಯು ನಿನ್ನವಳಲ್ಲ. ಈ ಜಗತ್ತಿನೊಳಗ ಎಲ್ಲದೂ ಒಂದು ದಿವಸ ಬಿಟ್ಟು ಹೋಗೋದೇ. ಸಾಮಂತ ಶ್ರೀಮಂತ ಧೀಮಂತ ಸೇನಾನಿ ಏನಾದರೋ ಕಾಲದಲೆಯಲ್ಲಿ ಬಿಸುಟು ಒಗೆಯಿತು ಕಾಲ.
ಯಾರೇ ಇರಲಿ ಈ ಜಗತ್ತಿನೊಳಗ, ಧರಣಿಯ ಧಣಿ ಇರಲಿ, ರಾಜನಿರಲಿ, ಮೇಧಾವಿ ಇರಲಿ, ಪಂಡಿತನಿರಲಿ, ಗಮಕಿ ಇರಲಿ, ಗಾಯಕನಿರಲಿ, ವಿದ್ವಾಂಸನಿರಲಿ, ಯಾರೇ ಇರಲಿ, ಒಂದ್ ದಿವಸ ಒಂದ್ ದಿವಸ ಬಿಟ್ಟು ಹೋಗೋದಲ್ಲ ಇದನ್ನ. ಏನ್ರಿ? ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನ ಯೌವನಂ. ಎಲ್ಲವೂ ಅಸ್ಥಿರವಾಗಿರುವಂತಹದ್ದೇ, ಯಾವುದು ಸ್ಥಿರವಾಗಿ ಇಲ್ಲಿ ಇರೋದಿಲ್ಲ. ಹೇಗದ ನಮ್ಮ ಬದುಕು? ಅವಿರಳ ಜ್ಞಾನಿ ಅನುಪಮ ಚರಿತ ಕರುಣ ಹಸಿಗೆಯನ್ನು ನೀಡಿದಂತ ಚನ್ನಬಸವಣ್ಣವರಂತಾರೆ, ಗುಬ್ಬಿ ಹೆರವರ ಮನೆಯು ತನ್ನ ಮನೆಯೆಂಬಂತೆ ಧರೆ ಧನ ವನತಿಯರು ನನ್ನವರು ತನ್ನವರೆಂದು ಹೋರಿ ಹೋರಿ ಸಾಯುತ್ತಿದೆ ಜೀವ. ಕೂಡಲ ಚನ್ನ ಸಂಗಯ್ಯನೊಬ್ಬನಂದರಿಯದೆ ಕೆಟ್ಟೀತಿ ಲೋಕವೆಲ್ಲ. ಏನಂತ? ಏ ತಮ್ಮ, ಐ ಅಲ್ಲಿ
ಕಳ್ಸಿರ ಕೈ ವೀರೇಶ್ ಆ ಹುಡುಗ ಕಳ್ಸ ಹೊರಗ್ ಕಳ್ಸ.
ಗುಬ್ಬಿ ನಿಮ್ಮ ಮನಿಯೊಳಗ ಮನಿ ಮಾಡಿಕೊಂಡದ. ಅದು ಮನಿಯೊಳಗ ನಿಮ್ ಕಡೆ ನಮ್ ಕಡೆ ಮಾಡೋಲ್ಲ ಅದನ್ನ. ಈ ಮನಿ ಒಳಗ ಒಂದು ಮಾಡ ಮಾಡಿರ್ತಾರ ಹೊರಗೆ, ಏನ್ರಿ? ಗುಬ್ಬಿ ನಿಮ್ಮ ಮನೆಯಾಗ ಬಂದು ಒಂದು ಮನಿ ಕಟ್ಟ್ಯದ್ರಿ. ಈ ಜಗತ್ತಿನೊಳಗ ಎಲ್ಲರೂ ಮನಿ ಕಟ್ತಾವ, ಆದ್ರೆ ಮನಿ ಕಟ್ಟಲಾರ್ದ ಪ್ರಾಣಿ ಒಂದು ಐತ್ರಿ ಜಗತ್ತಿನೊಳಗ. ಯಾವ್ದೈತ್ರಿ? ನಮ್ಮ ಬಸವರಾಜ ಶಾಸ್ತ್ರಿ ಅದಲ್ಲ, ಅವ್ರ ಊರ್ ಕಡೆ ಎಲೆ ಕೂಡ್ಲಿ ಕಡೆ ಒಂದು ಭಾಷೆ ಬಳಸ್ತಾರೆ. ಏನ್ ಬಳಸ್ತಾರೆ ಅಂದ್ರೆ ಕೋತಿ ವ್ಯಾಪಾರ ಮಾಡ್ಬೇಡ ಅಂತಾರ ಆ ಕಡೆ ಅಂತಾರಲ್ರಿ ಶಾಸ್ತ್ರ, ಕೋತಿ ವ್ಯಾಪಾರ. ಜಗತ್ತಿನೊಳಗ ಎಲ್ಲಾವೂ ಮನಿ ಕಟ್ತಾವ, ಮನಿ ಕಟ್ಲಾರ್ದ ಪ್ರಾಣಿ ಯಾವ್ದ್ರಿ? ಕೋತಿ ಕಟ್ಟಲ್ಲ. ಗುಬ್ಬಿ ಅದಕ್ಕ ಕೈ ಇಲ್ಲ, ಎರಡು ಕಾಲು, ತನ್ನ ಕೊಕ್ಕಿನಿಂದ ಹುಲ್ಲಿನ ಕಡ್ಡಿ ತಗೊಂಡು ಬಂದು ಗುಬ್ಬಚ್ಚಿ ಗೂಡು ಕಟ್ತದ. ಎಷ್ಟು ಚಲೋ ಕಟ್ಟಿದ್ರಿ ಅದು. ಈ ಮನುಷ್ಯರ ಕೈ ಸಿಗಬಾರ್ದಂತ ತಿಳ್ಕೊಂಡು ಹಿಂಗ ಗಿಡದ ಹಿಂಗ ತುತ್ತ ತುದಿ ಕಟ್ಟಿರ್ತದ. ತೆಗೆಳ್ಕೊಳಕ್ ಹೋದ್ರ ಬಾವ್ಯಾಗ ಬಿದ್ದಿರ್ಬೇಕವ. ಎಷ್ಟು ಚಲೋ ಕಟ್ಟಿರ್ತದ್ರಿ. ಹಿಂಗ ಅದ್ರಾಗ ರೂಮ್ ಮಾಡಿಕೊಂಡಿರ್ತದ ನೋಡ್ರಿ ನೀವು. ಅದ್ರಾಗ ಒಂದು ಹಾಲು, ಅದ್ರಾಗ ಒಂದು ಹಿಂಗೆಲ್ಲ ಮಾಡಿರ್ತದ್ರಿ ಅದು. ಮತ್ತ ಗುಬ್ಬಿ ಕಟ್ಟಿದ ಮನೆ ಎಷ್ಟು ಚಲೋ ಇರ್ತದಂದ್ರ, ಮಗಿ ಮಳಿ ಬರಲಿ, ಉತ್ರಿ ಮಳಿ ಬರಲಿ, ಸ್ವಾತಿ ಮಳಿ ಬರಲಿ, ಯಾವುದೇ ಮಳಿ ರಪ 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 ಅಂತ ಬಂದ್ರು ಸಹಿತ ಗುಬ್ಬಿ ಕಟ್ಟಿದ ಮನಿ ಸೋರೋದಿಲ್ಲ. ನಾವು ಚಲೋ ಇಂಜಿನಿಯರ್ ತಗೊಂಡು ಬಂದು ಕಟ್ಸಿದ ಮನಿ ಸೋರೋದು ಮಾತ್ರ ಬಿಡೋದಿಲ್ಲ ಏನ್ರಿ? ಆ ಗುಬ್ಬಿ ಕೋತಿಗೆ ಬೈತಂತ, ಏ ಕೋತಿ, ಕೋತಿ ವ್ಯಾಪಾರ ಮಾಡ್ತೀಯಾಕ? ನನಗ ದೇವರು ಎರಡು ಕೈ ಕೊಟ್ಟಿಲ್ಲ, ಬೇರೆ ಕಾಲು ಕೊಟ್ಟಾನ. ಕಾಲು ಕೊಟ್ಟರು ಸಹಿತ ನನ್ನ ಕೊಕ್ಕಿನಿಂದ ಹುಲ್ಲಿನ ಕಡ್ಡಿ ತೆಗೆದುಕೊಂಡು ಬಂದು ನಾನು ಒಂದು ಚಲೋ ಮನಿ ಕಟ್ಟೀನಿ, ನೀನು ಕಟ್ಟಿಗೋ ಅಂತದ್ದು. ನೀನು ಕಟ್ಟಿಗೋ. ಮೊದಲ ಕೋತಿ ನನಗೆ ಮನಿ ಕಟ್ಟಂತ ಹೇಳಕ್ ನೀ ಯಾವ ಅಂತದು. ನಾ ಮನಿ ಕಟ್ಟಲ, ಕಟ್ಟದವ್ರ ಮನಿ ಇಡಲ್ಲ ಅಂತ ತಿಳ್ಕೊಂಡು ಗುಬ್ಬಿ ಕಟ್ಟಿದ ಮನಿಯನ್ನ ಪರ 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 ಹರಿದು ಒಗಿತದು. ಯಾವ್ದ್ರಿ?
ಕೋತಿ. ಅದಕ್ಕದು ಹುಟ್ಟಿದ್ರೆ ಕೋತಿ ವ್ಯಾಪಾರ ಮಾಡ್ಬೇಡಂತ. ಕೋತಿ ವ್ಯಾಪಾರ. ಈ ಜಗತ್ತಿನೊಳಗ ಈ ಜಗತ್ತಿನೊಳಗ ಎಲ್ಲದೂ ಒಂದು ದಿವಸ ಬಿಟ್ಟು ಹೋಗೋದೊಂದು ನಮಗೆ ಗೊತ್ತದ. ಗುಬ್ಬಿ ಹೆರವರ ಮನೆಯು, ನಮ್ಮ ಮನೆಯೊಳಗ ಗುಬ್ಬಿ ಮನಿ ಕಟ್ಟ್ಯದ. ಹಬ್ಬ ಬಂತು, ಜಾತ್ರೆ ಬಂತು, ಕೈಯಾಗ ಕಸಬರಿಗೆ ಬಂದು ಎಲ್ಲಾ ಸ್ವಚ್ಛ ಮಾಡಿಬಿಟ್ವಿ ಅಂದ್ರೆ ಗುಬ್ಬಿ ಹೇಳಾಕ ಹೆಸರಿಲ್ಲಂಗೆ ಹೋಗ್ತದೆ. ಹಾಗ ಈ ಭಗವಂತನ ಸೃಷ್ಟಿಯೊಳಗ ನಾವೆಲ್ಲ ಇದ್ದೀವಲ್ಲ, ನನ್ನದು ಅಲ್ಲದನ್ನ ನಂದು ಅಂತ ಹೇಳಿ ಅಭಿಮಾನವನ್ನ ಪಟ್ಟು ಬದುಕು ದುಃಖದೊಳಗ ಬದುಕ್ಯದೆ ತಾಯಿ. ದುಃಖ ಯಾರಿಗಿಲ್ಲ ದುಃಖ ಹೇಳಿ? ಯಾರಿಗಿಲ್ಲ ದುಃಖ? ಕುಂತಿಗೆ ಕೃಷ್ಣ ಪರಮಾತ್ಮ ಭೇಟಿ ಅನ್ನ. ಕುಂತಿಗೆ ಕೃಷ್ಣ. ಲೋಕದೊಳಗ ಜಗತ್ತಿನೊಳಗ ಸ್ವಾರ್ಥ ಬಯಸುವಂತ ಮಗ ಹುಟ್ಟಬಹುದು, ಆದರೆ ಸ್ವಾರ್ಥಿ ತಾಯಿ ಇಲ್ಲ ಅಂತ. ಇವತ್ತಿನ ಆಧುನಿಕ ದಿನಮಾನದಲ್ಲಿ ಅವರು ಹುಟ್ಟಿಬಿಟ್ಟಿದ್ದಾರೆ. ಅದು ಇಲ್ಲ ಅಂತ ಪರ್ಸೆಂಟೇಜ್ ಕೊಡಕ್ಕೂ ಆಗೋದಿಲ್ಲ. ನೀವೆಲ್ಲ ಮಾಧ್ಯಮವನ್ನು ನೋಡ್ತೀರಿ, ಸಾಮಾಜಿಕ ಜಾಲತಾಣವನ್ನು ನೋಡ್ತೀರಲ್ಲ ತಾಯಿ. ಸ್ವಾರ್ಥಿ ಮಗ ಅನ್ನೋನಿಲ್ಲ, ಆದರೆ ಸ್ವಾರ್ಥಿ ತಾಯಿ ಅನ್ನೋನಿಲ್ಲ. ಆಧುನಿಕ ದಿನಮಾನ ಹಾಗಾಗಿದೆಯಲ್ಲ. ಕುಂತಿಗೆ ಕೃಷ್ಣ ಭೇಟಿಯಾದ. ಏನ್ ಕೇಳಬೇಕು ಕೇಳಿದ. ಏನ್ ಬೇಕು ಕುಂತಿ ಅಂತ. ದೇವ್ರೇ, ನಂದ ಗೋಪಕುಮಾರ, ಗೋಪಿವೃಂದವಲ್ಲಭ, ದೈತ್ಯಮದನ, ಮುಕುಂದ ಮುರಹರ, ಭಕ್ತವತ್ಸಲ, ಘನ ಕೃಪಾಜಲದಲ, ಹೋ ಗೋವಿಂದ ಕೃಷ್ಣ ಮುರಾರಿ, ನನಗೇನು ಕೊಡೋದು ಬೇಕಾಗಿಲ್ಲ, ನೀನು ನನ್ನ ಮಕ್ಕಳಿಗೆ ಕಷ್ಟ ಕೊಡು ಅಂದು. ಯಾವ ತಾಯಿ ಆದ್ರೂ ಮಕ್ಕಳಿಗೆ ಕಷ್ಟ ಕೇಳ್ತಾಳೆ ಹೇಳಿ ನೋಡೋಣಮ್ಮ? ಯಾವ ತಾಯಿ ಆದ್ರೂ ಕಷ್ಟ ಕೇಳ್ತಾಳೆ? ಕೃಷ್ಣ ಕಷ್ಟ ಹೌದು ಹೌದು ಅಂದು ಕುಂತಿ, ಕಷ್ಟ ಕೊಡು, ಆದರೆ ಆದರೆ ದೇವರೇ ನೀನು ನನ್ನ ಮಕ್ಕಳ ಹತ್ರ ಇರು ಅಂದಕ್ಕೆ. ದೇವರು ನಮ್ಮ ಹತ್ರ ಇದ್ರೆ ಕಷ್ಟ ಇರ್ತದೇನು? ಇಲ್ಲ. ನಾವು ಮನೆಯಾಗಿದ್ರೆ ಕಷ್ಟ ಇರ್ತದೆ, ನಾವು ಮಠದಾಗಿದ್ರೆ ಕಷ್ಟ ಇರೋದಿಲ್ಲ ಅಷ್ಟೆ. ಹಾಗ ಬದುಕಿನೊಳಗ ದುಃಖ ಅನ್ನೋದೇನೈತಲ್ಲ, ಅದು ದೇವರು ಕೊಟ್ಟ ಪ್ರಸಾದ, ದೇವರು ಕೊಟ್ಟ ಪ್ರಸಾದ. ಸುಖ ಅನ್ನೋದೇನೈತಲ್ಲ, ಅದು ದೇವರು ಕೊಟ್ಟ ತೀರ್ಥ ಅಂತ ತಿಳ್ಕೊಬೇಕಂತಷ್ಟೆ.